ಹ್ಞೂ, ಚಲೋ ಆತ, ಚಂದಾಗ ಮದುವೆ ಆತಲ್ಲ, ಭಾಳ ಅಂದ್ರೆ ಭಾಳ ಖುಷಿ ಆತ. ಅಂದಂಗ ನಿಮ್ಮ ಅಣ್ಣ ಅತ್ತಿಗೆ ನಿಮ್ಮವ್ವ ಎಲ್ಲೋದ್ರವ? ರೇಣವ ರೇಣವ ನಿನ್ನ ಕೇಳಿದ್ ಬೇರೆಣಕ.
ಅದು ನಂಗೆ ಹೊಸದಲ್ರಿ ಅತ್ತಿಯರ ಹೆಸರು, ಹಂಗಾಗಿ ನಂಗೆ ಗೊತ್ತಾಗ್ಲಿಲ್ರಿ. ನಂಗೂ ಗೊತ್ತಿಲ್ರಿ, ಅಕ್ಕಗ ಗೊತ್ತ, ಗಿರ್ಜಕ್ಕಗ.
ಹ್ಞೂ, ಎಲ್ಲದರವ ನಿಮ್ಮವ್ವಾರು ನಿಮ್ಮ ಅಣ್ಣ ಅತ್ತಿಗೆಮ್ಮ ಕಾಣವಲ್ರಲ್ಲ?
ಅದು ಊಟದ್ದು ವ್ಯವಸ್ಥೆ ಮಾಡಿದ್ರಲ್ರಿ, ಅಲ್ಲದಾರಿ. ಬರ್ರಿ, ನಾವು ಎಲ್ಲರೂ ಊಟ ಮಾಡೋಣ. ಅವಾಗ್ಲೇ ಕರೆದ್ರಿ ಅವ್ವ ಅಣ್ಣ, ಊಟ ಮಾಡಬೇಡ ಬರ್ರಿ ನೀವೂನು ಅಂತಂದು. ಮತ್ತೆ ಎಲ್ಲಾನು ನಿಂತ ಕಾಲ ಮೇಲೆ ಆತಲ್ಲ, ನೀಡಕ ಮಾಡಕ ತೊಂದರೆ ಆಗಿತ್ತು. ಅಣ್ಣ ಅತ್ತಿಗೆಮ್ಮನ ಎಲ್ಲ ನೀಡೋದು ಮಾಡೋದು ವ್ಯವಸ್ಥೆ ಮಾಡ್ಯಾರ. ಆಮೇಲೆ ನಮ್ಮ ಅಣ್ಣನ ದೋಸ್ತರು ಒಂದಿಷ್ಟು ಮಂದಿ ಬಂದಾರೆ, ಓಣನಾರು ಅವರು ಇವರು.
ನೀವು ಇವ್ರ ಮನೆ ಜವಾಬ್ದಾರಿ ತಗೊಂಡಿರೋರು, ನಿಮಗೆ ಹೇಳಾರ್ದ ಇನ್ಯಾರಿಗೆ ಹೇಳಿ ಹೇಳ್ರಿ. ಮತ್ತು ಅವ್ರವ್ವ ಅವರನ್ನ ಅವ್ರಿದ್ದಿದ್ರೆ ಬೇಷಿತ್ತು, ಮತ್ತು ಮನೆಯಾರ ಅವ್ರಲ್ಲಿ ಮತ್ತೆ ಅಲ್ಲದಾರಂತಾರ ಇರಲಿ. ನೋಡ್ರಿ ಅಕ್ಕರ, ಏನಿಲ್ಲ, ಈಗ ಮತ್ತು ನಾವು ನಮ್ಮ ಸೊಸಿನ ಹಿಂಗೆ ಇಲ್ಲಿಂದ ಇಲ್ಲೇ ನಾವು ನಮ್ಮೂರಿಗೆ ಕರ್ಕೊಂಡು ಹೋಗ್ತೀವ್ರಿ. ನಾವು ಹಿಂಗೂ ಕಾರ್ ಗಾಡಿ ತೊಗೊಂಬಂದಿವ, ಗಾಡ್ಯಾಗ ಕರ್ಕೊಂಡು ಹೋಗ್ಬಿಡ್ತೀವಿ. ಮತ್ತು ಮನೆ ತುಂಬ್ಸಕ ನೀವು ಯಾರ ಬರಂಗ ಇದ್ರೆ ಬಂದಿದ್ರೆ ಬೇಷಿತ್ತು. ಒಬ್ಬಾಕಿ ಬಸರದಾಳ, ಈಕೆ ಬಸರದಾಳ, ಇಬ್ಬರು ಅಕ್ಕ ತಂಗಿ, ಇಬ್ಬರು ಅಕ್ಕರು ಬಸರದಾಳ. ಇನ್ನು ಈ ಸಣ್ಣ ತಂಗಿ ಕರ್ಕೊಂಡು ಹೋಗಿ ನಾವು ನೀರು ಮಾಡೋದು ಅದೆಲ್ಲ ಕಾರ್ಯ ಮಾಡೋಕೆ ಬೇಷ್ ಆಗೋದಿಲ್ಲ. ಇನ್ನು ಅವ್ರವು ಬರಂಗಿಲ್ಲ. ಮತ್ತು ಯಾರು ಬರ್ತಾರೆ ಹುಡುಗಿ ಜೊತೆಗೆ ಕಳ್ಸಕ ಅಂತ ಯೋಚನೆ ನನಗೆ ಅಷ್ಟೆ. ಆಮೇಲೆ ಇಲ್ಲಿ ಇಲ್ಲಿಗೆ ಹೋಗೋದ್ರಿಂದ ಟ್ರಂಕ್ ಒಳಗೆ ಏನಾರ ಸಂದಕ್ದಾಗ ಮತ್ತು ಬಟ್ಟೆ ಗಿಟ್ಟಿ ತಂದಾಳ ಏನ, ಮತ್ತು ಮನೆಗೆ ಹೋಗಿ ತರದಂದ್ರೆ ಯಾರು ಒಬ್ರು ಹೋಗಿ ತೊಗೊಂಬರ್ಲಿ ಅಂತ ನಂದು ಅಭಿಪ್ರಾಯ. ನೋಡ್ರಿ ಅಕ್ಕರ, ನಾನು ಈ ವಿಷಯದಾಗ ನಾನೇನು ಹೇಳೋಕ್ಕಾಗಲ್ಲ. ಯಾರು ಕಳಿಸ್ಬೇಕು ಅನ್ಕೊಂಡಾರ ಏನ ಶೋಭಾ ಅಕ್ಕಾರ, ನಾನು ಅವ್ರನ್ನ ಕೇಳಿಲ್ಲ. ಭಾಳ ಮಾಡಿ ಅವ್ರ ಅತ್ತಿಗೆಮ್ಮನ ಬರ್ತಾಳೇನ್ರಿ ಕಳ್ಸಕ್ಕೆ ಜೊತೆಗೆ? ಏನ್ರಿ ಆಕಿ ನಮ್ಮ ಸರಳ ಮುಗೀತ್ ನೋಡ್ರಿ. ಸರಳವಾಗಿ ಅಂತ ಮದುಮಕ್ಕಳನ್ನ ಬಿಟ್ಟು ಬರೋಂಗಿಲ್ರಿ ಆಕಿ. ಘನ ಕೊಜ್ಜಾಲ ಐತ್ರಿ, ಅದನ್ನ ಹೋಗಿ ಹೋಗಿ ನೀವು ಮದುಮಗಳ ಹಿಂದೆ ಕಳಿಸ್ತೀನಿ ಅಂತೀರಲ್ಲ. ಬೇರೆ ಯಾರ್ದನ ವ್ಯವಸ್ಥೆ ಮಾಡ್ರಿ, ಒಂದ್ ಕೆಲಸ ಮಾಡ್ರಿ, ನೀವ ಹೊಂಟು ಬಿಡ್ರಿ, ನಾ ಹೇಳ್ತೀನಿ ಕೇಳ್ರಿ. ಅಲ್ರಿ, ನಾನು ಹೆಂಗೆ ಹೋಗ್ಲ್ರಿ? ನಾನು ಪಾಪ ನನ್ನ ಸೊಸಿ ಬಸರಿದ್ದ ಹೆಣ್ಮಗಳು, ನಾವು ಇತ್ಲ ಊರಿಗೆ ಹೋಗ್ತೀವ್ರಿ. ಚಲೋ ಆತ ಶಬಕರ, ಬರ್ರಿ ಇಲ್ಲಿ. ಹಾಂ ಬಂದ್ರಿ, ಬರ್ರಿ ಅಕ್ಕಾರ ಬರ್ರಿ. ಅಂದಂಗ ಮತ್ತೀಗ ಮದುಮಗಳ ಜೊತೆಗೆ ಯಾರನ್ನ ಕಳಿಸ್ತೀರಿ ಅಂತ ಕೇಳಕತ್ತಿದ್ನ್ಯಾ ನಾನು. ಮತ್ತೆ ನಿಮ್ಮ ಸೊಸಿ ನಿಮ್ಮ ಮಗನ ಕರ್ಕೊಂಡು ಹೋದ್ರಾತು ಅನ್ಕಂಡೆ. ಮತ್ತು ಪಾಪ ನಿಮ್ಮ ಎರಡು ಮಕ್ಕಳು ಅವರು ಗಂಡಂದ್ರೆ ಬರೋಕ್ಕಾಗಲ್ಲ, ಯಾಕಂದ್ರೆ ಬಸ್ರದಾರ ಅದಕ್ಕೆ. ಮತ್ತು ಯಾರನ್ನ ಕಳ್ಸಕತ್ತೀರಿ ನಿಮ್ಮ ಮಗಳಿಂದೀಗ? ಅದು ನಾನು ಅದನ್ನೇ ಯೋಚನೆ ಮಾಡಕತ್ತಿದ್ದೆ.
ನಮ್ಮ ಸುಜಾತ ಬಂದ್ರೆ ಆಕಿ ಗಂಡ ಮನೆ ನಡೆಯಂಗಿಲ್ಲ, ಏನು ಮಾಡೋದು? ಏ ಸೋಬಕ್ಕ, ಯಾಕಷ್ಟ ಯೋಚನೆ ಮಾಡಕತ್ತಿ ನೀನೆ? ಬಡ ಬಡ ಅವ್ರನ್ನ ಅಕ್ಕರನ್ನ ಕಳಿಸು. ಮುತ್ತೈದೆ ಹೆಣ್ಮಗಳು ಹಿರಿಯರು ಅದಾರ, ಅವರು ನಾಲ್ಕು ಮಂದಿಗೆ ಬುದ್ಧಿ ಹೇಳಾರು, ಅವ್ರು ಹೋದ್ರೆ ಬೇಷಿರತ್ತ. ಈಗ ಮತ್ ನೋಡವ ಯಾರ್ಯಾರು ಇಲ್ಲ ಹೋಗಕ್ ಹಿಂದ. ಒಂದ್ ಕೆಲಸ ಮಾಡು, ನೀನ್ ಸಣ್ಣ ಮಗಳನ್ನ ಮತ್ತ ಆ ಜೋಡಿ ಮಾಡಿ ಅಮ್ಮರ ಜೊತೆ ಕಳಿಸ್ಬಿಡು, ಬೇಷಾಗತ್ತ. ಅದೇನು ಮದುಮಗಳನ್ನ ಬಿಟ್ಟು ಬರೋದಿಲ್ಲ. ಈಗ ನೋಡು, ಬೇಕಾರ ನಮ್ಮ ಮಗ್ಳ ನಮ್ಮ ಮಗ್ಳ ಮನೆ ಮಂಗಳ ಹೋದಾಳ, ಆಕಿನ ಬೇಕಿನ್ ಬೇಕಾದ್ರೆ ಜತ್ ಮಾಡಿ ಕಳಿಸ್ತೀನಿ. ಮೂರ್ ಮಂದಿ ಅಕ್ಕಾರಲ್ಲ, ಹಂಗಂದ್ರೆ ಇವ್ರು ಇವ್ರಿಬ್ರು ಹೋಗುತ್ತೋಳ, ಹುಡುಗಿ ಬೇಡ. ಅಯ್ಯ, ಅದ್ರಾಗ ಏನ್ ಲೆಕ್ಕ ಐತ್ರಿ, ನಾವು ಇರ್ತೀವಲ್ಲ, ಮೂರ್ ಮಂದಿ ಹೆಂಗ ಅಕ್ಕಾರ್ರಿ? ಆತು, ಮೊದ್ಲಕ್ ಬರಬಾರ್ದಂದ್ರ ಇವರಿಬ್ಬರ ಬರ್ಲ್ತವ್ರಿ, ಚಲೋ ಆಗತ್ತ. ಹುಡುಗಿ ಯಾಕೆ ಮತ್ತೆ ಪಾಪ, ಅದು ಹುಡುಗಿಗೂ ಕಷ್ಟನ ಬರೋದು. ನೀವು ಹೆಂಗಂತೀರಿ ಹಂಗ್ರಿ ಅಕ್ಕಾರ, ನನಗೇನಿಲ್ರಿ. ಮತ್ತು ನಮ್ಮ ಮಗಳು ಸೇರಿ ನಾಲ್ಕು ಮಂದಿ ಅಕ್ಕಾರಲ್ರಿ, ಸಣ್ಣ ಮಗಳು ಕಳಿಸ್ತಿದ್ದೆ, ಎದಕ್ಕಾರ ಅನುಕೂಲಕ್ಕಿತ್ತ ಏನಂತ. ಅಲ್ಲ, ನಾನು ಯಾಕಂತ ನನಗೂ ಕೆಲಸಿದ್ದು ಎಲ್ಲ ಬಿಟ್ಕೊಟ್ಟು ಬಂದಿದ್ ನಾನು. ಅಕ್ಕಾರ ಹಂಗೆ ಅನ್ಬ್ಯಾಡ್ರಿ. ಈಗ ಮುತ್ತೈದ ಹಿರಿ ಹಿರಿಯ ಮನುಷ್ಯಳಂದ್ರೆ ನೀವ, ಅವ್ರ ಜೊತೆಗೆ ಹೋಗಿ ಬರ್ರಿ, ಪುಣ್ಯ ಬರುತ್ತೆ. ಹ್ಞೂ ಸರಿ ರೀ, ಆಯ್ತು ಅವ್ರಿ, ಹಂಗೆ ಮಾಡ್ತೇನೆ. ಹಾಂ, ಹಂಗಂದ್ರೆ ಸರಿ ಹೋತಲ್ಲ. ಯಾವ ಗಿರಿಜ, ಈಗ ಈಕಿ ನಿಮ್ಮ ತಂಗಿಯಿಂದ ಬರಾವ ಯಾವ ಅವ್ರ ಬಟ್ಟಿ ತಗ. ನಮ್ಮ ಮನ್ಯಾಗ ಸಣ್ಣ ಹುಡ್ರು ಯಾರೂ ಇಲ್ಲವ, ಮತ್ತು ನಿಮ್ಮ ತಂಗಿ ಬಟ್ಟಿ ಬಟ್ಟಿ ಕೊಳ್ಳಾರ್ದ ಕಳಿಸಿಗಿಸಿರಿ. ನಿಮ್ಮ ತಂಗಿ ಒಂದ್ ಜೊತೆ ಬಟ್ಟಿ, ಆಮೇಲೆ ಅಕ್ಕರು ಒಂದಿಷ್ಟು ರೆಡಿ ಮಾಡಿ ಬಡ ಬಡ ತಯಾರು ಮಾಡ್ಕಾಸ ನಮ್ಮ ಕಾರ್ ಗಡಿ ಐತಿಲ್ವೋ ದೊಡ್ಡದು, ಅದ್ರಾಗ ಇಟ್ಬಿಡವ, ಪುಣ್ಯ ಬರ್ತ ನಿನಗೆ. ಅಯ್ಯೋ ಅಲ್ರಿ, ಇವರೇ ಸುಬಕರ್ ಹಿಡ್ದಾರ ತಗೋರಿ. ನನ್ನ ಸೊಸಿನ ಬಸರೈತಿ ಪಾಪ, ಅದು ಈ ವರ್ಷ ಆದ್ಮೇಲೆ ಬಸರಾಗೈತಿ. ನಾನಾಕಿ ಕೈಲೇ ಒಂದು ಕಡ್ಡಿನ ಈ ಕಡೆಯಿಂದ ಈ ಕಡೆಗೆ ಇಡಿಸಿಲ್ಲ ಅಂತಂದ್ರ ವಜ್ಜನು ಟ್ರಂಕ್ ಪಂಕು ಎತ್ತಿಡ್ತನ್ರಿ ನನ್ನ ಸಸಿ. ಬ್ಯಾಡ ಬ್ಯಾಡ್ರಿ ಸುಬಕ್ಕ, ಹೋಗ್ರಿ ನೀವ ಎತ್ತಿಡ್ರಿ. ಹ್ಞೂ ರೀ ಬೀಗ್ರ, ಆತ್ರಿ ನಿಂಗೆ ಅವಕ್ಕರ, ಹಂಗ ಮಾಡ್ತೀನಿ. ನೀವು ಬರ್ರಿ, ಮದ್ಮಕ್ಳು ಕರ್ಕೊಂಬರ್ರಿ, ನಾ ಎಲ್ಲ ಎತ್ತಿಟ್ಟಿರ್ತೇನೆ. ಹಾಂ
ಅತ್ತಿಯರ, ನಾವ್ಕೇನ್ ಬರ್ರಿ, ನೀವ್ಯಾಕೆ ಹೋಗ್ತೀರಿ? ನೀವಿಲ್ಲ ಇರಿ ಮಗಳ ಜೊತೆಗೆ.
ಇಲ್ಲ, ಸುಮ್ಮನೆ ನಿಂತ್ಕೊಲ, ನೀನೇನು ಇವ್ರ ಮನೆ ಚಾಕ್ರಿ ಮಾಡವನ? ಹಾಂ, ಅಷ್ಟು ಹೆಣ್ಣು ಯಾರ ಹೆರಂದಿದ್ರನ ಏನ್ ತಿಕ್ಕಂಡಿ ನೀನು? ಮಾಂಸ ನಿಂದ್ರ ಚಂದಾಗ ಪಂಚಿ ಗಿಂಚಿ ಹಾಕೊಂಬಂದಿದಿ, ಸೀರೆ ಚಂದಾಗ ಉಟ್ಕಂಡ ಅದೇನೋ ಅಂತಾರಲ್ಲ, ಹೆಣಂಗ್ ನಂಗೆ ಮಾಡ್ಬೇಡ, ಸುಮ್ಮನಿದ್ರ.
ಹಾ ಗೌರ, ನಡಿ, ತಡ ಮಾಡ್ಬೇಡ, ಹೊತ್ತಾಗುತ್ತ. ನಮ್ಮ ಮನಿ ಮಹಾಲಕ್ಷ್ಮಿನ ಮನಿ ತುಂಬಿಸ್ಕೊಂಬ ಮೊದ್ಲ. ನಡ್ರಿ ನಡ್ರಿ, ಆ, ನಾವಿನ್ ಬರ್ತೀವ್ರಿ ಅಕ್ಕರ.
ಹ್ಞೂ ರೀ, ನಮಸ್ಕಾರ ರೀ ಬೀಗ್ರ, ಹೋಗಿ ಬರ್ರಿ. ಒಂದೇ ನಿಮಿಷ ತಡ್ರಿ, ನನ್ನ ಮಗ ಮತ್ತು ನನ್ನ ಸೊಸಿ ಅಲ್ಲಿ ಅಡ್ಗೆ ನೀಡಕ್ ಊಟಕ್ಕೆ ನೀಡಕತ್ತಾರ, ಬರ್ತಾರ, ಅಡ್ಗೆ ಮನ್ಯಾಗ ಅದಾರ. ತಡ ಆಗತ್ರಿ, ತಡ ಆಗತ್ತ. ಇನ್ ತೀರಾ ಮೂರು ಸಂಜೆಲೆ ಆದ್ರೆ ನಾವು ದೂರ ಬರದ್ ದಾರಿ ಭಾಳ ತಡ ಆಗತ್ತ.
ನಾವು ಬೇಕಾರ ಅಕ್ಕರ್ನ ನಮ್ಮ ಕಡೆ ಕರ್ಕೊಂಡು ಹೋಗ್ತೀವ್ರಿ, ಗಿರ್ಜಾವನ್ನ ಬಂಡೆ ಕಳಿಸ್ಬಿಡ್ರಿ. ಯಾ ಅಕ್ಕರ ಬಂಡ್ಯಾಗ ಯಾಕೆ ಬರ್ತಾಳ್ರಿ ನನ್ನ ಸಸಿ? ನಾವು ಕಾರ್ ಗಾಡಿ ತಂದೀವ್ರಿ, ಕಾರ್ ಗಾಡಿನ. ಆ ನಾವು ಇದ್ದಾರದೇವ್ರಿ, ನಮಗೂ ಏನು ಅಂತ ಪರಿ ಏನು ಕ ಇದಿಲ್ರಿ. ನಡಿಲ ಚಂದ್ರ, ನಡಿ ನಾವು ಹೋಗುನು. ನಡಿ ಗಿರಿಜಾ ನಡಿ. ಮಾನಿಲ್ಲ ಮರೀದಿಲ್ಲ, ಈಕಿದಾವ್ ಬೇಕಿದ ಗಾಡಿ ಐತಿ ನಂಗೆ ಮಾಡ್ತಾಳ. ನಡಿಯಾ, ಎದಕ್ ನಿಂತ್ ನೋಡಕತ್ತಿ?
ಅತ್ತಿ ನೀವು ಇವ್ರು ಹೋಗಿರಿ, ಅಕ್ಕಿನ ಕಳಿಸಿ ಬರ್ತೀನಿ. ಹೋಗ್ಬಾ ಅಂತೀಯ ಬರ್ತೀನಿ, ಒಮ್ಮೆಕಿನ್ ಹಿಡ್ಕೊಂಡ್ ತಪ್ಕೊಂಡ್ ಬರ್ತೀನಿ.
ಅಯ್ಯೋ ತೆಕ್ಕಿ ಬಡ್ಕೊಂಡು ಅಳೋದೆಲ್ಲ ಇಟ್ಕೋಬೇಡ, ಎಲ್ಲೂ ಹೋಗೋದಿಲ್ಲ, ನಮ್ಮ ಊರಿಗೆ ಬರ್ತಾಳ, ಅಲ್ಲೇ ಮಗ್ಲ ಅಲ್ಲ.
ಅಲ್ರಿ ಅತ್ತಿಯರ, ಈಗ ಅವ್ರು ಅಲ್ಲಿ ಎಲ್ಲಿ ಬರ್ತಾರ್ರಿ? ನಮ್ಮೂರಿಗೆ ಬರಂಗಿಲ್ರಿ ಅವರು, ಅವ್ರ ಸ್ವಂತ ಊರಿಗೆ ಹೊಂಟಾರ.
ಸ್ವಂತ ಊರಿಗೆ ಹೊಂಟಾರ? ಈಗ ನಮ್ಮೂರಾಗ ಇರಲ್ಲ ನೀನ್ ಮ್ಯಾಗ?
ಇಲ್ರಿ ನಿಂಗ ಅವಕರ, ನಾವು ಇನ್ಮ್ಯಾಗ ನಿಮ್ಮ ಊರಾಗ ಇರೋದಿಲ್ಲ. ಯಾಕಂದ್ರ ಮತ್ತೀಗಿನ್ನ ಹೆಂಗೂ ನಮಗ ಏನ ಚಿಂತಿತ್ತಂದ್ರ ಇವ ಎಲ್ಲೇ ಲೋಕನ ಇವಂದು ಊಟದ ಒಂದು ಚಿಂತಿತ್ತ, ಹಂಗಾಗಿ ನಾವು ಗಂಡ ಹೆಂಡ್ತಿನೂ ಬಂದ್ಬಿಡ್ತಿದ್ವಿ ನಿಂದ. ಇನ್ನ ನಾವು ಆಟಾಡೋದಿಲ್ರಿ, ನಮ್ಮ ಊರಾಗ ನಮ್ಮ ಸ್ವಂತ ಊರಾಗ ನಾವಿಬ್ರು ಗಂಡ ಹೆಂಡ್ತಿರ್ತೀವಿ. ಎಲ್ಲೆಲ್ಲ ಅವಂಗ ಬಡ್ತಿ ಮಾಡ್ತಾರ ನೋಡ್ರಿ, ಅಲ್ಲಲ್ಲೆಲ್ಲ ಅವ್ರ ಇಬ್ರು ಗಂಡ ಹೆಂಡ್ತಿ ಹೋಲ್ರಿ ಆರಾಮ. ನಾವಿನ್ನೇನ್ ನೋಡ್ರಿ, ಗಂಡ ಹೆಂಡತಿ ಚಂದಾಗ ಅವ್ರು ಎಲ್ಲಿ ಇರ್ತಾರಲ್ಲ ಆರಾಮಾಗಿ ಇದ್ಬಿಟ್ರ ಆಟ ಸಾಕು, ನಮ್ಗೆ ಇನ್ನೇನೇನೇನೇನು ಬೇಡ ಅಷ್ಟೇ ರೀ.
ಹ್ಮ್ ಬಿಡು, ಮತ್ ನಿಂದು ಇದು ತಾತ ತೀರಿತು ಇನ್ನೇನು, ಇಬ್ರ ಗಂಡ ಹೆಂಡತಿ ಇರೋದಂದ್ರೆ ಇನ್ನು ಅದಕ್ಕಿಂತ ಬೇಷ್ ಏನೈತೆ ತಾಯಿ? ಅವು ಎರಡು ಮುದುಕ ಮುದುಕಿ ಪಾಪ ಅಲ್ಲೇ ಊರಾಗಿರ್ತಾರಂತೆ, ಹೊಲೆ ಮನೆ ನೋಡ್ಕೊಂಡು ನೀವಿಬ್ರ ಇನ್ನ ಹ್ಮ್ ಚಲ್ಲಕ ದಿಮ್ ದಿಮ್. <laughs> ಎಲ್ಲಾನು ನೋಡ್ರಿ ಅಕ್ಕರ, ನಮ್ಮ ಸೊಸಿದ ನಾವಂತೂ ಏನೇನೇನೇನೋ ಅಡ್ಡು ಬರೋದಿಲ್ಲ. ಯಾಕೆ ಹಿಂಗವ ಹಿಂಗ್ಯಾಕೆ ಮಾಡ್ದಿ ನಮ್ಮ ರೇಣುಕ ಅನ್ನೋದಿಲ್ಲ ನಾವು. ಏನು ಅವರಿಬ್ರ ರೀ, ನಮ್ಗೆ ಅವರಿಬ್ರು ಚಂದಿದ್ರ ಅದಕ್ಕಿಂತ ಏನು ಬೇಕ್ರಿ? ನಮ್ಮ ಜೊತೆಗಾರ ಇರ್ಲಿ, ಆಕೆ ಗಂಡನ ಜೊತೆಗರ ಇರಲಿ, ಎರಡು ದಿನ ಬ್ಯಾಸಾದ್ರೆ ನಮ್ಮ ಜೊತೆ ಬಂದಿರಲಿ, ಅದ್ರಾಗ ಏನೈತ್ರಿ? ಹೌದಿಲ್ಲ? ಹಾಂ ಹೊಂಡತೀವಿ, ಹೊತ್ತಾಗತ್ತ. ನಡಿಲ ಚಂದ್ರ, ನಮ್ದು ಕಾರ್ ಗಾಡಿ ಐತಲ್ಲ, ಹೋಗಣ ನಾವು ನಡಿ.
ಅತ್ತಿಯರ ತಡೀರಿ, ನಾನು ಬಂದು ನಿಮ್ಗೆ ನಿಮ್ಮ ಬಟ್ಟೆ ಎಲ್ಲಾನು ಇಟ್ಕೊಡ್ತೀನಿ ಚಂದಾಗ. ಆಮೇಲೆ ಗಿರ್ಜಕ್ಕ, ನಾ ಎಲ್ಲಾನು ಹಿಂಗಾಗತ್ತಂತ ಗೊತ್ತಿತ್ತು, ಯಾಕಂದ್ರೆ ಮೊನ್ನೆ ಹೇಳಕತ್ತಿದ್ರಲ್ಲ ಅವರು, ಅದಕ್ಕೆ ಎಲ್ಲಾನು ಅಷ್ಟು ಮಡಚಿ ಒಂದು ಟ್ರಂಕಿಗೆ ಹಾಕಿಟ್ಟಿನ ಆಕಿ ಬಟ್ಟಿನ. ಅದ್ರಾಗ ನಮ್ಮ ಅತ್ತೆಯರು ಒಂದೆರಡು ಜೊತೆ ಇಡ್ತೀನಿ. ಹ್ಮ್ ಗಾಯತ್ರ ಬಾ, ನಿಂಗೂ ಕೊಡ್ತೀನಿ. ಹೌದನ್ನ, ನಾನು ಅಕ್ಕನ ಜೊತೆಗೆ ಅಕ್ಕನೂರಿಗೆ ಹೊಂಟೀನಿ ಅಕ್ಕ. ಹ್ಞೂ ಗಾಯತ್ರ, ನೀನು ಹೋಗಿ ಬರ್ತಿದ್ದಿ. ಅಲ್ಲಿ ಹೋದ್ಮೇಲೆ ಅಕ್ಕನ ಜೀವ ತಿನ್ಬೇಡ, ನಮ್ಮ ಅತ್ತೆಯರ ಜೊತೆಗೆ ಇರು, ಅತ್ತಿ ಜೊತೆಗೆ ಇರಬೇಕು, ಏನು ಹಠ ಮಾಡಬಾರ್ದು ಏನ.
ನೀವು ನೋಡ್ರವ ಹುಷಾರಿಬ್ರು ಗಂಡ ಹೆಂಡತಿ ಹುಷಾರಾಗಿ ಹೋಗ್ರಿ. ಅವಂಗ ಬಂಡಿ ಕಟ್ಟಕ್ಕೆ ಹೇಳ್ತೀನಿ ಭೀಮಣ್ಣಗ, ಕರ್ಕೊಂಡು ಹೋಕ್ಕನ. ಹುಷಾರಾ ತಾಯಿ?
ಹ್ಮ್ ಆತ್ರಿ ಅತ್ತಿಯರ.
ನಂಗಂದ್ರೆ ಕಾರ್ನಾಗ ಇರ್ತೀನಿ, ಅವ್ರಿಗೆ ತಡ ಆಗತ್ತಂತ ಅವಸರ ಮಾಡ್ತಾರೆ, ಬೇಷ್ ಅನ್ಸೋದಿಲ್ಲ ಹಂಗ ಜೀವ ತಿನ್ನೋದು. ಬಂದ್ಬಿಡ್ರಿ. ಹಾಂ
ನಾನು ಅವನ ಜೊತೆಗೆ ಹೊರಗಿರ್ತೀನಿ, ನೀವು ಅಕ್ಕ ತಂಗಿ ಮಾತಾಡ್ರಿ, ನಾ ಬರ್ಲಾ?
ಅಯ್ಯೋ ನೀವಿರ್ರಿ.
ಇಲ್ಲಿಲ್ಲ, ಭೀಷ್ ಆಗಂಗಿಲ್ಲ, ನೀವು ಮಾತಾಡ್ರಿ ಅಕ್ಕ ತಂಗಿ, ನಾ ಹೊರಗಿರ್ತೀನಿ. ಹ್ಞೂ ಆತು, ಅಲ್ಲಿ ಕಾರ್ನಾಗ ಇರ್ತೀನಿ.
ಲಘು ಬಾ. ಏನು ರೇಣುಕ, ಅವುಗ ಹಿಂಗೆಲ್ಲ ತಡ ಮಾಡಿದ್ರೆ ಇಷ್ಟ ಆಗಂಗಿಲ್ಲ. ಅವು ಹೆಂಗಂತಾಳ ಹಂಗೆ ಕೇಳಿದ್ರೆ ಅವುಗೂ ಇಷ್ಟ ಆಗುತ್ತಾ, ಅಪ್ಪಗೂ ಇಷ್ಟ ಆಗುತ್ತಾ. ಮಂದಿ ಅದಾರ, ಹಗ್ಲ ಮುಗ್ಲ ಹೇಳಿಸ್ಕೋಬೇಡ. ಲಘು ಬಾ, ನಾನು ಹೊರಗಿರ್ತೀನಿ.
ಹ್ಮ್, ಹ್ಮ್, ಹ್ಮ್.
ಅವ್ವಗ ಅಪ್ಪಗ ಯಾವ್ದ ಕಾರಣಕ್ಕೂ ಸಿಟ್ಟು ಬರಿಸ್ಬೇಡ. ಲಘು ಬಾ ರೇಣುಕ.
ಹ್ಮ್, ಬಂದೆ.
ಹುಷಾರವ್ವ, ನಿಮ್ಮತ್ತೆ ನಿಮ್ಮ ಅವ್ವ ಹೆಂಗೆ ಹೇಳ್ತಾರ ಹಂಗೆ ಕೇಳ್ತಾಯಿ. ಯಾವ್ದ ಕಾರಣಕ್ಕೂ ಹಠ ಮಾಡಬೇಡ, ಎದುರು ಮಾತಾಡ್ಬೇಡ. ಏನ ತಿಳಿತಾ ಪಂಚು?
ಹ್ಮ್, ಆತು, ಹೆಂಗ್ ಹೇಳ್ತಾರ ಹಂಗ ಕೇಳ್ತೀನಿ. ಅಣ್ಣ ಅತ್ತಿಗೆಮ್ಮ ಬರುವಲ್ರಲ್ಲ, ಇವ್ರು ನೋಡಿದ್ರೆ ಎಷ್ಟು ಅವಸರ ಮಾಡಕತ್ತಾರ. ಲಘು ಬಾ ಅಂತ ಬೈದ್ ಹೋಗ್ಯಾರ ಈಗ. ಏನ ಬೈದ್ ಹೋದ್ನ? ಅಲ್ಲ, ಮತ್ತ ಅಣ್ಣಗ ಅತ್ತಿಗೆ ಮಗ ಹೋಗ್ ಬರ್ತೀನಿ ಅಂತ ಹೇಳಾರ್ದ ಹೋಗ್ತೀನ ನೀ? ಹುಷಾರು. ನಾನೇನ್ ಅನ್ಕೊಂಡೆ, ಇವ್ರು ನಮ್ಮ ಊರಾಗ ಇರ್ತಾರ, ಕೊನಿಗ್ ನಾನು ಅಕ್ಕ ತಂಗಿ ಇಬ್ರು ಮಗ್ಲ ಮಗ್ಲ ಇರ್ತೀವಿ ಅನ್ಕೊಂಡೆ. ಆದ್ರೆ ಇವ್ರು ಸ್ವಂತೂರಿಗೆ ಹೋಗ್ತಾರ, ನನಗೆ ಗೊತ್ತಿದ್ದಿದ್ದಿಲ್ಲ ಪಂಚಿ. ಹ್ಮ್, ಹುಷಾರು. ನನಗೂ ಆದ್ರೆ ನಾನು ಬರ್ತೀನಿ.
ತಡಿಲೇ ಪಂಚಿ, ನಿಮ್ಮ ಅಣ್ಣಗೆ ಹೇಳೋಗಂತೆ ಅಂತ ಏನ್ ಅನ್ಕೋಬಾರ್ದು. ಇಬ್ರು ಗಂಡ ಹೆಂಡತಿ ಪಾಪ ನಿಂತ ಏನೇನ ಕೆಲಸ ಮಾಡೇವು.
ಇಲ್ಲವ, ಹೋಗ್ತೀನಿ. ಇವ್ರಿಗೆ ಬೈದ್ ಹೋಗ್ಯಾರ, ಹೋಗ್ತೀನಿ ಬಿಡು ನಾ.
ತಡಿ, ನಾನಾರ ಹೋಗಿ ಕರ್ಕೊಂಬರ್ತೀನಿ ನಿಮ್ಮ ಅಣ್ಣನ. ಹಂಗ್ಯಾಕ್ ಮಾಡಕತ್ತಿದೆ?